ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಬೆಳಗ್ಗೆ ನಾಷ್ಟದಿಂದ ವ್ಲಾಗ್ ಸ್ಟಾರ್ಟ್ ಆಗೈತೆ ನೋಡಿರಿ. ಇವತ್ತು ನಾಷ್ಟಕ್ಕೆ ಬಂದು ಕಾಬೂಲ್ ಚೆನ್ನ ಮಸಾಲ ಮತ್ತು ಪೂರಿ ಮಾಡ್ಬೇಕಂತ ನಂಗೆ, ಹಾಗಾಗಿ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಕಾಬೂಲ್ ಕಡಲೆನೇ ರಾತ್ರಿನೇ ನೆನೆಸಿಟ್ಟಿದ್ದೆ. ಈಗ ಇಲ್ಲಿ 3 ವಿಸಿಲ್ನ ತೊಗೊಂಡಿದ್ದೀನಿ ನೋಡಿರಿ. 2 ವಿಸಿಲ್ ತೊಗೋಬೇಕಾಗಿತ್ತು. ನಾನು ಬ್ರಷ್ ಮಾಡೋಕ್ಕೆ ಹೋದೆ, ನಮ್ಮ ಮನೆಯವ್ರ ಮೇಲೆ ಬಿಟ್ಟು ಅವರು ನೋಡೇ ಇಲ್ಲ ಅದನ್ನು. 3 ವಿಸಿಲ್ ಬಂದ್ಬಿಟ್ಟವು. ಕುಕ್ಕರು ಸ್ವಲ್ಪ ಜಾಸ್ತಿ ಬೆಂದೈತೆ ಕಾಬೂಲ್ ಕಡಲೆ. ಇಲ್ಲೊಂದು 3 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ರುಬ್ಬಿ ಬೇಕಾದರೂ ಹಾಕೋಬೋದು, ಹಿಂಗೇನೋ ಹಾಕೋಬೋದು, ನಡೆಯುತ್ತೆ. ನಮ್ಮ ಮನೇಲಿ ರುಬ್ಬಿದ್ರೆ ಇಷ್ಟಪಡೋಂಗಿಲ್ಲ, ಹಾಗಾಗಿ ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇದನ್ನು ಪ್ಯೂರಿನೂ ಮಾಡಿ ಇಟ್ಕೊಂಡು ನೋಡಿರಿ. ಇದಕ್ಕೆ ಏನೇನು ಹಾಕಿನಂದ್ರೆ ಒಂದು 4 ಟೊಮೊಟೊ ಹಾಕಿದ್ದೀನಿ, ಮತ್ತು ಗೋಡಂಬಿ ಹಾಕಿದ್ದೀನಿ, ಒಂದು ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ನಲ್ಲ ಕಾಬೂಲ್ ಕಡಲೆನ ಅದನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ, ಟೊಮೊಟೊ, ಕಾಬೂಲ್ ಕಡಲೆ, ಗೋಡಂಬಿ ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ನಿಮ್ಗೆ ಈರುಳ್ಳಿ ಬೇಕಾದ್ರೂ ರುಬ್ಕೋಬೋದು, ಬಟ್ ನಮ್ಮ ಮನೇಲಿ ಈರುಳ್ಳಿ ರುಬ್ಬಿದ್ರೆ ಅಷ್ಟಾಗಿ ಇಷ್ಟಪಡೋಂಗಿಲ್ಲ, ಹಾಗಾಗಿ ನಾನು ಈರುಳ್ಳಿ ರುಬ್ಬಿಲ್ಲ. ಮಾಡೋಕೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಒಂಚೂರು ಚಕ್ಕೆ ಹಾಕ್ಕೊಂಡಿದ್ದೀನಿ. ಲವಂಗ ಮತ್ತು ಪಲಾವ್ ಎಲೆ ಇದಕ್ಕೇ ಹಾಕ್ಕೊಂಡು ನೋಡಿರಿ. ನಾನು ಬೇಯಿಸ್ಬೇಕಾದ್ರೆ ಇದಕ್ಕೊಂದು ಸ್ವಲ್ಪ ಎಣ್ಣೆ, ಒಂದು ಪಲಾವ್ ಎಲೆ, ಒಂದು ಸ್ವಲ್ಪ ಮೊಗ್ಗು ಬರುತ್ತೆ ನೋಡಿರಿ, ಮೊಗ್ಗು ಮತ್ತು ಲವಂಗ ಇಷ್ಟನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ ಇದನ್ನು. ಈಗ ಎಣ್ಣೆ ಕಾಯಿತು, ನಾನು ಈರುಳ್ಳಿನ ಹಾಕೋತೀನಿ ನೋಡಿರಿ. ಇದಕ್ಕೆ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಚಲೋತ್ನೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈರುಳ್ಳಿ ರುಬ್ಬಿ ಹಾಕಿದ್ದಂದ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ, ಬಟ್ ಅದು ಒಂಥರ ಅಷ್ಟೊಂದು ಎಣ್ಣೆ ತೇಲ್ಕೊಂಬರಲ್ಲ ಮೇಲೆ, ಅಂದರೆ ಎಣ್ಣೆ ಎಣ್ಣೆ ಅಂತ ಅನ್ಸಂಗಿಲ್ಲ ಅದು, ಹಂಗಾಗಿ ಅದು ಇಷ್ಟ ಆಗಲ್ಲ ನನಗೆ. ನಾನು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂತೀನಿ. ನಿಮಗೆ ಬೇಡ ಅಂದರೆ ನೀವು ರುಬ್ಬಿನೂ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಮಗೇನೋ ಅದಕ್ಕಿಂತ ಇದೇ ಇಷ್ಟ ಆಗುತ್ತೆ, ಹಂಗಾಗಿ ನಾನು ಹೀಗೆ ಮಾಡ್ತೀನಿ. ಇದು ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ಇಲ್ಲಿ ಮತ್ತೆ ಹಂಗೆ ಹಿಟ್ಟನ್ನು ಕಲಸಿಟ್ಟು ನೋಡಿರಿ. ಇಲ್ಲಿಕಂದ್ರೆ ಜಲ್ದಿ ಅವಾಗಿಂದ ಅವಾಗಲೇ ಕಲಸಿ ಮಾಡೋಕೆ ಹೋದ್ರೆ ಬರೋಂಗಿಲ್ಲ. ಒಂಚೂರು ಮ್ಯಾಗ ನೀರು ಹಚ್ಚಿಟ್ಟಿನಿ, ರವೆ ಹಾಕಿದ್ನಲ್ಲ, ಹಂಗಾಗಿ ಅಳ್ಕೊಳ್ಳಿ ಅಂತೇಳಿ ರವೆ, ಮೈದಾ ಹಿಟ್ಟು ಮಿಕ್ಸ್, ಉಪ್ಪು ಇಷ್ಟನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನು ಇವತ್ತು ಮೈದಾ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ನೆನೀತು ಅಂತಂದ್ರೆ ಪೂರಿ ಚೆನ್ನಾಗಿ ಉಬ್ಬಿ ಬರ್ತಾವು. ಒಂಚೂರು ಅರಿಶಿನ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಖಾರನ ಇಲ್ಲಿ ಸೇರಿಸ್ಕೊತೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ನಾನಿಲ್ಲಿ 1.5 ಸ್ಪೂನ್ ಹಾಕಿದ್ದೀನಿ ನೋಡಿರಿ. 1 ಸ್ಪೂನೇ ಸಾಕು, ಕರೆಕ್ಟಾಗುತ್ತೆ. ಗರಂ ಮಸಾಲನ ಹಾಕ್ತೀನಿ, ಬಟ್ ಒಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೀನಿ ನೋಡಿರಿ. ಖಾರ ಈ ಥರ ಹಾಕೋದ್ರಿಂದ ಎಣ್ಣೆಲಿ ಕಲರ್ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಏನು ಅಂತಂದರೆ ಸ್ವಲ್ಪ ಕಲರ್ ಕೆಂಪು ಕಾಣಿಸಿ ಮೇಲೆ ಎಣ್ಣೆ ತೇಲ್ಕೊಂಡು ನಿಂತಿರ್ಬೇಕು, ಅಂದ್ರೆ ಊಟ ಮಾಡೋಕ್ಕೆ ಅದು ನೋಡಿದ ತಕ್ಷಣ ಕಣ್ಣಿಗೆ ತಂಪಾಗ್ಬಿಡುತ್ತೆ ನೋಡಿರಿ. ಅವಾಗ ಇನ್ನೂ ತಿನ್ಬೇಕಂತ ಜಾಸ್ತಿ ಕ್ರೇಜ್ ಆಗುತ್ತೆ. ಹಾಗಾಗಿ ನಾನು ಒಂಚೂರು ಹಿಂಗೆ ಮಾಡೋದು. ಅದು ಎಣ್ಣೆ ಮೇಲೆ ತೇಲಿ ನಿಂದಿರಲಿಲ್ಲ, ಕೆಂಪಗಾಗಲಿಲ್ಲ ಅಂದ್ರೆ ಅದು ನೋಡಿದ್ರೇ ಒಂಥರ ತಿನ್ನಬೇಕು ಅಂತ ಅನ್ನಿಸ್ತಿರಂಗಿಲ್ಲ. ಆ ಥರ ಆಗ್ಬಿಟ್ರೆ ತಿನ್ನೋಕೆ ಒಂಥರ ಅನಿಸುತ್ತೆ. ಸಾಕು, ಇಷ್ಟಾದರೆ ಇವಾಗ ನಾವೇನಿಲ್ಲಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡಿರಿ, ಈ ಪೇಸ್ಟ್ನ ಸ್ವಲ್ಪ ನಾನು ಇದಕ್ಕೆ ನೀರೇನೂ ಹಾಕಿಲ್ಲ, ಬರೀ ಟೊಮೊಟೊ ಇದರಲ್ಲೇ ರುಬ್ಕೊಂಡಿರೋದು.
ಇದನ್ನ ಎಲ್ಲನೂ ನೀಟಾಗಿ ಹಾಕೋತೀನಿ ನಾನು. ಒಂದೇ ಕೈಯಲ್ಲಿ ಹಾಕೊಳಕ್ಕಾಗಲ್ಲ ನೋಡಿರಿ. ಇದನ್ನ ಹಾಕಿ ಒಂಚೂರು ಅದಕ್ಕೆ ನೀರು, ಮಿಕ್ಸಿ ಜಾರಿಗೆ ನೀರು ಹಾಕಿ ಕಲಸ್ಕೊತೀನಿ. ಇವಾಗ ನೋಡಿರಿ ಕಲರ್ ಹೆಂಗೆ ಚೇಂಜ್ ಆಯ್ತು ಅಂತೇಳಿ. ಎಣ್ಣೆಲಿ ಖಾರ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕ್ತೀನಿ ನಾನು ಅಷ್ಟೇ. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ ನೋಡಿರಿ. ನಮ್ಮ ಮನೇಲಿ ನನಗೆ ಈ ರೀತಿ ಮಾಡಿದ್ರೇ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್, ಹಾಗಾಗಿ ನಾನು ಅದೇ ರೀತಿಲೇ ಮಾಡ್ತೀನಿ. ಈಗ ಇದಕ್ಕೊಂಚೂರು ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೋತೀನಿ. ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ನೀರು ಹಾಕಿ ಗ್ರೇವಿನ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕೋರಿ. ಈ ಟೈಮಲ್ಲಿ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ ನಾನು. ಇದು ಇಲ್ಲಾಂದರೆ ಚೋಲೆ ಮಸಾಲ ಇದ್ದರೆ ಚೋಲೆ ಮಸಾಲ ಹಾಕೋದು ಚೆನ್ನಾಗಿರುತ್ತೆ. ನಾನಿಂದೇನು ಅದನ್ನೇನು ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಗರಂ ಮಸಾಲ ಅಷ್ಟು ಹಾಕಿದ್ದೀನಿ ಅಷ್ಟೇ, ಮುಗೀತು ನೋಡಿರಿ. ಈಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊತೀನಿ. ಗ್ರೇವಿ ಗಟ್ಟಿ ಆಗ್ಬೇಕು ನೋಡಿರಿ. ಏನು ನೀರು ಹಾಕಿವಲ್ಲ ಅದು ಗಟ್ಟಿ ಆಯಿತು ಅಂತಂದ್ರೆ ಗಟ್ಟಿಯಾಗಿ ಒಂದು ಸ್ವಲ್ಪ ಎಣ್ಣೆ ಎರ್ಕೊಂಬರ್ಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕು. ಎಲ್ಲ ಹಸಿ ಹಸಿ ರುಬ್ಬಿ ನೋಡಿ, ಟೊಮೊಟೊ ಎಲ್ಲ, ಟೊಮೊಟೊ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಸಿರು ಹಾಕಿವಲ್ಲ, ಹಂಗಾಗಿ ಅದೊಂದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಫ್ರೆಂಡ್ಸ್, ಇವಾಗ ನೋಡಿರಿ ಎಣ್ಣೆ ಎಲ್ಲ ಹೆಂಗೆ ತೇಲ್ಕೊಂಬಂದೈತೆ ಅಂತೇಳಿ ಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಕೆಂಪಿಗೆ ಹೆಂಗೆ ಎಣ್ಣೆ ತೇಲ್ಕೊಂಬಂದೈತಿ. ಹಿಂಗೆ ತೇಲ್ಕೊಂಬರ್ಬೇಕು ಅಂದ್ರೆ ಅದು ಕಣ್ಣಿಗೆ ಒಂಥರ ಕೆಂಪು ಅನ್ಸುತ್ತೆ ನೋಡಿರಿ. ಈಗ ಸಾಕಿಲ್ಲ ಇಷ್ಟ ಆದರೆ ಈಗೇನು ನಾವು ಕಡಲೆ ನಾವು ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ನೀರು ಸಮೇತನೇ ಆ್ಯಡ್ ಮಾಡ್ಕೊತೀನಿ ನಾನು. ಇದನ್ನ ಇನ್ನೊಂದ್ಸತಿ ಚಲೋ ಹೊತ್ನಾಗ ಮತ್ತೆ ಬೇಯಿಸ್ಕೋಬೇಕು ನೋಡಿರಿ. ಈಗಲೂ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ಮಸಾಲೆ ಎಲ್ಲ ಕಡಲೆ ಹಿಡಿಬೇಕಲ್ಲ, ಹಾಗಾಗಿ ಸ್ವಲ್ಪ ಇದು ತೆಳ್ಳಗೀತಲ್ಲ ಗ್ರೇವಿ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಮತ್ತೆ ಬೇಯಿಸ್ಕೊತೀನಿ ನಾನು. ಲಿಡ್ ಕ್ಲೋಸ್ ಮಾಡಿ ಮತ್ತೆ ಬೇಯಕ್ಕಿಡ್ತೀನಿ ನೋಡಿರಿ. ಬೇಯಲಿ ಅಷ್ಟೊತ್ತಿಗೆ ನಾನು ಈ ಕಡೆ ಪೂರಿಗೆಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಒಂದು ಅರ್ಧದಷ್ಟು ಬೆಂದಿತ್ತೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಈ ಟೈಮಲ್ಲಿ ಕಸೂರಿ ಮೆಥಿ ಹಾಕೊಳತ್ತೀನಿ ನೋಡಿರಿ ಒಂಚೂರು ನಾನು. ಕಸೂರಿ ಮೇಥಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಸಿಗುತ್ತೆ. ಇನ್ನೊಂಚೂರು ಗಟ್ಟಿ ಆಗ್ಬೇಕು ನೋಡ್ರಿ, ಇದು ತೆಳ್ಳಗೈತೆ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಲಿ. ಇನ್ನೊಂದು ಈಗ 1 ನಿಮಿಷದಷ್ಟು ಬೇಯಿಸ್ಕೊಂಡಿನಿ, ಇನ್ನೊಂದು ಒಂದೂವರೆ ನಿಮಿಷದಷ್ಟು ಬೇಯಿಸ್ಕೊತೀನಿ. ಆ ಕಡೆ ಹಂಗೆ ಪೂರಿನೂ ರೆಡಿ ಆಗಾಕತ್ತಾವ ನೋಡ್ರಿ. ಇಲ್ಲಿ ಪೂರಿನೂ ರೆಡಿ ಮಾಡ್ಕೊಳಕತ್ತೀನಿ ಹಂಗೆ ಒನ್ ಬೈ ಒನ್ ಕೆಲಸ ನಡೆದೈತಿ. ಇದು ಇನ್ನೊಂದು ನಿಮಿಷ ಬೇಯಬೇಕು. ಫ್ರೆಂಡ್ಸ್, ರೆಡಿ ಆಯ್ತು ನೋಡ್ರಿ. ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನ ಮಸಾಲ ರೆಡಿ ಆಯಿತು. ಘಮ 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 ಅಂತ ಸ್ಮೆಲ್ ಬರತೈತಿ. ನಯನ ಆಲ್ರೆಡಿ ವೆಯ್ಟಿಂಗಲ್ಲಿದ್ದಾಳೆ. ಈಗ ನೋಡಿರಿ ಗಟ್ಟಿ ಆಯ್ತು. ಈಗ ಒಂಚೂರು ಹಿಂಗೆ ಗಟ್ಟಿ ಆಗಬೇಕು ಅಂದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿರಿ ಈಗ ಹೆಂಗೆ ಗಟ್ಟಿ ಆಯ್ತು ಅಂತೇಳಿ ಹಿಂಗೆ ಗಟ್ಟಿ ಆಗ್ಬೇಕು ಅಂದ್ರೆ ನೋಡಿರಿ ಗ್ರೇವಿ ತಿಕ್ನೆಸ್ ಬಂತು, ಚೆನ್ನಾಗಿರುತ್ತೆ. ಸಾಕು ಎಷ್ಟಾದ್ರೆ ಈಗ.
ರೆಡಿ ಆಯ್ತು ನೋಡಿರಿ. ಸ್ಟವ್ನ ಆಫ್ ಮಾಡ್ತೀನಿ ನೋಡಿರಿ. ಚೆನ್ನಾಗಿ ರೆಡಿ ಆಗೈತಿ. ಇಲ್ಲಿ ಪೂರಿನೂ ರೆಡಿ ಆಗ್ಯಾವ ನೋಡ್ರಿ. ನಯನಂಗೆ ಸರ್ವ್ ಮಾಡಿ ಕೊಟ್ಟು ಬಿಡ್ತೀನಿ. ಆಲ್ರೆಡಿ ವೆಯ್ಟಿಂಗು ನಯನ. ಸ್ಮೆಲ್ ನೋಡ್ರಿ ಹೆಂಗೆ
ಗಮ್ಮತ್ತು.
ಗಮ್ ಅಂತೈತಿ ಸ್ಮೆಲ್. ಒಳ್ಳೆ ಹೋಟ್ಲಲ್ಲಿ ಹೆಂಗೆ, ಹೋಟ್ಲ್ ಕುಂತಾಗ ಹೆಂಗೆ ಸ್ಮೆಲ್ ಬರ್ತಿರುತ್ತೆ ನೋಡ್ರಿ, ಹಂಗತಿ ಸ್ಮೆಲ್ ಬರ್ತೈತಿ. ಪೂರಿನೂ ಒಳ್ಳೆ ಮಸ್ತಾಗಿ ಉಬ್ಬಿ ಬಂದ ನೋಡ್ರಿ. ನಯನ, ಎಷ್ಟು? ಮೂರು ಕೊಡಲೆ, ಎರಡು ಕೊಡಲೆ, ಎಷ್ಟು ಕೊಡಲಿ?
ಎರಡು ಕೊಡು.
ಎರಡೇ ಸಾಕಾ? ಬರ್ರಿ, ಪೂರಿ ಚೆನ್ನ ಮಸಾಲ ನಾಷ್ಟನ ಮಾಡೋದು ಈಗ. ನಯನಮ್ಮನ ಸರ್ದಿ ಈಗ, ಆಮೇಲೆ ನಮ್ಮದು ಅವಳನ್ನ ಕಳ್ಸಿದ ಮೇಲೆ. ಸ್ಟವ್ನ ಆಫ್ ಮಾಡಿ ನೋಡ್ರಿ. ಇನ್ನೊಂದು ಸ್ವಲ್ಪ ಅದ ಮಾಡುವು, ಬಟ್ ನಯನಂಗೆ ಅರ್ಜೆಂಟ್ ಐತಿ ಸದ್ಯ, ಹಂಗಾಗಿ ಆಫ್ ಮಾಡಿದ್ದೀನಿ. ಪಕ್ಕದ ಮನೆಯವ್ರದ್ದೊಂದು ಪ್ಲೇಟ್ ಐತಿ, ಅವ್ರಿಗೊಂದು ಎರಡು ಹಾಕಿ ಕೊಡಬೇಕು, ಹಾಕ್ತೀನಿ. ನಯನ ಊಟ ಮಾಡತ್ತೆ ನೋಡ್ರಿ. ಹೆಂಗೈತೆ ನಯನ ಟೇಸ್ಟ್? ಚೆನ್ನಾಯ್ತಾ? ಸೂಪರಾ? ಬಾಕ್ಸಿಗೆ ಹಾಕ್ಬೇಕು ನಯನಂಗೆ, ಇನ್ನು ಬಾಕ್ಸ್ ಕಟ್ಬೇಕು ನೋಡ್ರಿ, ತಲೆ ಬಾಚ್ಬೇಕು. ನಯನಂಗೆ ಎಷ್ಟು ಫೇವ್ರೇಟ್ ಅಂದ್ರೆ ಇದು. ವೆಯ್ಟಿಂಗ್ ನಯನ. ಅದಕ್ಕೆ ಇವತ್ತು ಜಲ್ದಿ ತಲೆ ಸ್ನಾನ ಮಾಡ್ಕೊಂಡು ಅಡುಗೆ ಮನೆಗೆ ಸುತ್ತಾಡ್ತಿದ್ದಾಳೆ ಹಂಗೆ. ಇದು ಸ್ನಾನ ಮಾಡ್ಕೊಂಡು ಬೇಗ ಯೂನಿಫಾರ್ಮ್ ಹಾಕೊಂಡು ಅಡುಗೆ ಮನೆ ಸುತ್ತಾಡ್ತಿದ್ದಾಳೆ. ಎಷ್ಟೊತ್ತಿಗೆ ಅಮ್ಮ ಗಮ್ ಅಂತ ಐತಿ ಸ್ಮೆಲ್ಲು, ಅಮ್ಮ ಗಮ್ ಅಂತ ಐತಿ ಸ್ಮೆಲ್ಲು. ಚೆನ್ನಾಯ್ತಾ? ಸೂಪರಾ? ಹ್ಞೂ, ಇಲ್ಲ ರೀ, ಅವನಿಗೂ ಕೊಡ್ತೀನಿ ಈಗ. ಮನೆಯೆಲ್ಲ ಹೊಗಿ ಹೊಗಿ ತುಂಬ್ಕೊಂಡಂಗೆ ಆಗೈತೆ ನೋಡ್ರಿ ಅದು. ಪೂರಿ ಕರೆದಂದ್ರೆ ಅವ್ರು ಇಲ್ಲ ಅಂತ ನೋಡ್ರಿ, ಎಲ್ಲ ಹೋಗ್ಯಾರಂತ. ಇಲ್ಲ ಹಂಗ್ರಿ. ನಾನು ಇದಿಷ್ಟು ಮಾಡಿ ಮತ್ತೆ ಸಿಗ್ತೀನಿ ಆಮೇಲೆ. ಫ್ರೆಂಡ್ಸ್, ಇವಾಗ ಮತ್ತೆ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಎಲ್ಲ ಕೆಲಸ ಮುಗೀತು. ನಾ ಇನ್ನೊಂದು ರೆಡಿ ಮಾಡಿ ಎಲ್ಲ ಕಳಿಸ್ದೆ. ನಂದು ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಮುಗಿಸ್ಕೊಂಡು ಇವಾಗ ನಾಷ್ಟ ನನಗೆ ಮಾಡ್ಕೊಳಕತ್ತೇಳಿ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಎಷ್ಟು ಮಸ್ತಾಗಿ ಬರಾಕತ್ತಾವ ಅಂತೇಳಿ. ಆವಾಗಲೇ ಅರ್ಜೆಂಟ್ ಜಾಸ್ತಿ ಮಾಡಿದ್ರಿ ಇವರು. ಮತ್ತು ನಮ್ಮ ಮನೆಯವ್ರನ್ನ ಬೇಯ್ಸಕ್ಕೆ ಹಚ್ಚಿದೆ, ಅವರಿಗೆ ಬೇಯ್ಸಕ್ಕೆ ಬರಲಿಲ್ಲ ಕರೆಕ್ಟಾಗಿ, ಹಾಗಾಗಿ ಸ್ವಲ್ಪ ಉಬ್ಲಿಲ್ಲ ಜಾಸ್ತಿ ಅವು. ಇವಾಗ ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ತಿದಾವ ಅಂತೇಳಿ. ಅದೇನೋ ಗೊತ್ತಿಲ್ಲ, ನೀನು ನಿನ್ನ ಮಗಳು ಇಬ್ಬರು ಅರ್ಜೆಂಟ್ ಮಾಡಿದ್ರಿ ಅಂದ್ರೆ ಮುಗೀತು ಮಾಡೋ ಕತೆ, ಗೋವಿಂದ ಅನ್ಕೋಬೋದು ನಾ ಅಷ್ಟೆ. ಅವ್ರು ಅರ್ಜೆಂಟ್ ಹೆಂಗೆ ಹೆಂಗೆ ಮಾಡ್ತಾರೆ ಹಂಗಂಗೆ ಕೆಲಸ ಹೊರ್ತಾಗಿ ನೀಟಾಗಿ ಬರೋದೇ ಇಲ್ಲ.
ಮೇಲೆ ಎಣ್ಣೆ ಹಾಕಿದ್ರೆ ಚೆನ್ನಾಗಿತ್ತು, ಸೂಪರಾಗಿತ್ತು. ಮುಗೀತು ನೋಡ್ರಿ. ಇಷ್ಟ ಈಗ ಮಾಡ್ಕೊಂಡು ನಾನು ಕಮ್ಮಿನೇ ಮಾಡಿದ್ದೆ ಒಂದು ಸ್ವಲ್ಪ. ನೈನ ತಿಂದು ಬಾಕ್ಸಿಗೆ ಹಾಕೊಂಡು ಹೋಗ್ಯಾಳ. ಮತ್ತು ನಮ್ಮ ಮನೆಯವರು ತಿನ್ಕೊಂಡ್ರೆ ಆಲ್ರೆಡಿ ಮುಗೀತು ಅವ್ರದ್ದು, ಈಗ ತಿಂಡಿ ಮುಗ್ದೈತಿ.
ಇದು ಇಷ್ಟು ಇದು ಎಲ್ಲ ನಿನಗೆ ಈಗ.
ನನ್ಗೊಬ್ಬರು. ಅಷ್ಟು ಎಲ್ಲ ನನಗೆ, ನಾನೇ ತಿನ್ಕೋತೀನಿ ಅಷ್ಟು ಈಗ.
ಹ್ಞೂ ಹ್ಞೂ.
ನಾನೊಂದು 3 ತಿನ್ಕೊತೀನಿ ನೋಡ್ರಿ. 3, ಅಬ್ಬಬ್ಬ ಅಂದ್ರೆ 4, ಅದೇ ಹೈಯೆಸ್ಟ್ ಆಗೋತು. ಒಟ್ಟು ಚಿಟಿ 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 ಅಂತೈತಿ, ಅಷ್ಟು ತಿಂದ್ಬಿಟ್ರೆ. 3 ಮೀಡಿಯಮ್ ಆಗುತ್ತಾ, ಇನ್ನೂ ಚೆನ್ನಾಗಿ ಟೇಸ್ಟ್ ಆಗ್ತು ಹಂಗೆ ಹಿಂಗೆ ಅಂತಂದ್ರೆ ಇನ್ನೊಂದು ಎಕ್ಸ್ಟ್ರಾ ತಿನ್ಕೊಂಡಿರ್ತೀನಿ, 4.
ಅಷ್ಟು ತಿನ್ನಿ, ಯಾರು ಬೇಡ ಅಂದ್ರೆ ಲೆಕ್ಕ ಕೇಳೋರು ಯಾರು ಅದಾರ?
ನೀನೇ ಕೇಳ್ತೀಯಲ್ಲ ಒಂದೊಂದು ಸತಿ. ರೆಡಿ ಪೂರಿ ಹೆಂಗದ ನೋಡಿ ತಡ್ರಿ. ಮ್ಯಾಗಿಂದು ಬಿಸಿ ಐತಿ. ಹಾಂ ಹಾಂ, ನನ್ನ ಕೈ ಹಂಗೆ ಎಷ್ಟು ಅಗಲ ಆಗ್ಯಾವ, ಎಷ್ಟು ಮಸ್ತ್ ಬಂದವು. ಅವಾಗಲೇ ನೀನು ತಿನ್ಬೇಕಾದ್ರೆ ಹಿಂಗೆ ಮಾಡ್ಕೊಳಕ್ಕಾಗಲಿಲ್ಲ.
ಹ್ಞೂ
ಒಳ್ಳೆ ಬಾಲ್ ಬಾಲ್ ಥರ ಆಗೈತಿ. ಬರ್ರಿ ಈಗ ತಿನ್ಕೊಳ್ಳೋಮಂತ. ನೋಡಿರಿ, 3 ಪೂರಿ ಇಟ್ಟರೆ ತಟ್ಟೆನೇ ತುಂಬ ಹೋಗ್ಬಿಡ್ತು. ಸ್ಟವ್ ಆಫ್ ಮಾಡಿದ್ನಿಲ್ಲ, ಹ್ಞೂ ಆಫ್ ಮಾಡಿದ್ದೀನಿ. ಫ್ರೆಂಡ್ಸ್ ಬರ್ರಿ ಈಗ ನಾನು ನಾಷ್ಟ ಮಾಡ್ತೀನಂತ. ಪೂರಿ, ಚೆನ್ನ ಮಸಾಲ, ಕಾಬೂಲ್ ಕಡಲೆ ಇದರಲ್ಲೇ 2 ಥರ ಅದ ನೋಡ್ರಿ. ಇದು ಸೂಪರ್ ಮಾರ್ಕೆಟಲ್ಲಿ ತಂದಿರೋದು, ಇದು ಮಾಮೂಲಿ ಅಂಗಡೀಲಿ ತಂದಿರೋದು. ಸಣ್ಣಾಗೈತಿ ಇದು ಸೂಪರ್ ಮಾರ್ಕೆಟಲ್ಲಿ, ಇದು ಸೂಪರ್ ಆಗಿರುತ್ತಾ.
ಹ್ಞೂ. ದೊಡ್ಡದು.
ಹ್ಞೂ ಹ್ಞೂ ಪೂರಿನ ಅಷ್ಟೇ ನೋಡ್ರಿ, ಎಷ್ಟು ಸ್ಮೂತಾಗಿ ಬಂದಾವ ಅಂತೇಳಿ. ಹಂಗಂದ್ರೆ ಹಿಂಗೆ ಹೊಡಿತಾವ. ಫ್ರೆಂಡ್ಸ್, ನಾಷ್ಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಅದು ಇದು ಕೆಲಸ ಇತ್ತು, ಅದನ್ನೊಂಚೂರು ಮಾಡ್ಕೊಂಡ್ವಿ. ಈಗ ಮತ್ತೊಂಚೂರು ಏನಾರು ತಿನ್ನಬೇಕು ಅಂತ ಅನ್ನಿಸ್ತು. ಹಲಸಿನ ಹಣ್ಣು ನೋಡಿದ್ವಿ ನೋಡ್ರಿ, ಹಂಗಾಗಿ ಅದೊಂಚೂರು ಹಣ್ಣಾಗೈತಿ ಅನ್ನಂಗೆ ಅನ್ನಿಸ್ತು. ಅಂದರೆ ಸ್ಮೆಲ್ ಬರ್ತಾಯಿತ್ತು, ಅದಕ್ಕೆ ಕುಯ್ದುಬಿಟ್ರೆ ಆಗುತ್ತೆ ಅಂತೇಳಿ ಕುಯ್ತಿದ್ದಾರೆ ನಮ್ಮ ಮನೆಯವರು. ಜಾಸ್ತಿ ಹಣ್ಣಾದ್ರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಾಯಿ ಇದ್ದಾಗಲೇ ಒಳ್ಳೆ ಕೊಬ್ಬರಿ ಥರ ಇರುತ್ತೆ ನೋಡಿರಿ. ನಮಗೆ ಹಂಗೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೆ ಫುಲ್ ಹಣ್ಣಾದರೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಇನ್ನೂ ಸ್ವಲ್ಪ ಕಾಯಿ ಥರ ಇದ್ರೇ ಚಂದ ಅನ್ನಂಗೆ ಅನಿಸುತ್ತೆ. ನಮಗೆ ಮಾತ್ರ ಸ್ವಲ್ಪ ಕಾಯಿ ಥರ ಇದ್ರೇ ಚಲೋ ಅಂತ ಅನಿಸುತ್ತೆ. ನಾನು ಸ್ಟಾರ್ಟಿಂಗ್ ಬಂದಾಗ ಹಲಸಿನ ಹಣ್ಣು ತಿಂತಾನೇ ಇರಲಿಲ್ಲ, ಬಟ್ ಈಗಂತೂ ಫುಲ್ ಅದಕ್ಕೆ ಫ್ಯಾನ್ ಆಗ್ಬಿಟ್ಟು ನಾನು. ಅಷ್ಟಂದ್ರೆ ಅಷ್ಟು ಇಷ್ಟ ಆಗುತ್ತೆ ನೋಡಿರಿ, ಚೆನ್ನಾಗಿ ತಿನ್ಕೊತೀನಿ ಹಲಸಿನ ಹಣ್ಣನ್ನು. ಅದನ್ನು ಕುಯ್ತಿದ್ದಾರೆ ನಮ್ಮ ಮನೆಯವರು, ಅವರೇ ಕುಯ್ದು ಕೊಡೋದು. ನನಗೆ ಅದು ಅಷ್ಟಾಗಿ ಕುಯ್ಯೋಕೆ ಬರೋಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಜಾಸ್ತಿ ಅದು. ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ಕುಯ್ಯೋಕೆ ಅಷ್ಟೇ ಕಷ್ಟ ಅದು. ಅದಕ್ಕೆ ಅವರೇ ಕುಯ್ದು ಕೊಡತ್ತಾರೆ ನೋಡಿರಿ. ನೀವು ಬರ್ರಿ ಹಲಸಿನ ಹಣ್ಣು ತಿನ್ನಮ್ಮಂತ. ಮತ್ತು ನಿಮಗೆಲ್ಲ ಯಾರಿಗೆ ಹಲಸಿನ ಹಣ್ಣು ಇಷ್ಟ ಆಗುತ್ತಾ ಇಲ್ಲ ಇಷ್ಟ ಆಗಲ್ಲ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ನೋಡಿ
ಸಾಕೇನು ಸಾಕೇನಿಸ್ಕೊಳ್ಳಿ.
ಸಾಕಾ?
ಅರ್ಧ ಮಾತ್ರ ಕುಯ್ದೀವಿ, ಅರ್ಧದಾಗ ಇಷ್ಟು. ಅವ್ರು ಒಂದು ನೀನು ನಾಲ್ಕು ಪೀಸ್ ತಿಂದೇನು?
ಹ್ಞೂ, ನಾವು ಎರಡು ಪೀಸ್ ಅಷ್ಟೇ.
ಅವ್ರು ನಾಲ್ಕು ಪೀಸ್, ನಾನು ಎಷ್ಟು ತಿಂದೀನಿ ನೋಡಿ, ಎಷ್ಟು?
ತಿಂತೀನಿ, ಹೊಸ ತಿನ್ನು, ಯಾರು ಬೇಡ.
6, 3, 9.
ಅಲ್ಲ.
9 ತೊಳಿತೀನಿ.
ಅಲ್ಲ, ತಿನ್ನಕ್ಕೆ ಕೊಯ್ದೀನಿ.
ಮತ್ತೆ ಸಾಕು, ಎಷ್ಟು ಅಂತ ಹೇಳ್ತೀವಿ?
ಅಷ್ಟು ತಿನ್ ಖಾಲಿ ಮಾಡಿ. ಅದೊಂದು ಕುಯ್ದು ಕೊಡ್ತೀನಿ. ಅದೊಂದು ಕುಯ್ದು ಕೊಡ್ತೀನಿ ಬೇಕಾ?
ಜಾಸ್ತಿ ತಿನ್ನೋಕ್ಕಾಗಲ್ಲ, ಸಾಕಷ್ಟೇ.
ಸಾಕಾ? ಹ್ಞೂ.
ಮತ್ತು ಸೂಪರ್ ಆಗೈತಿ, ಚೆನ್ನಾಗೈತಿ. ತೀರಾ ಅನ್ನ ಚೆನ್ನಾಗೈತಿ, ಬರ್ತೈತಿ. ಈಗ ಇವತ್ತು ಚಂದನ ಖಾಲಿ ಆಗುತ್ತೆ. ಬಂದ್ರೆ ಅದಕ್ಕೂ ಫುಲ್ ಇಷ್ಟ ನೋಡಿ. ಸ್ಕೂಲಿಂದ ಬಂದ ತಕ್ಷಣ ಊಟ ಗಿಟ ಬಿಟ್ಟು ತಿಂತಾಳೆ. ಮತ್ತೆ ಇನ್ನು ಅರ್ಧ ಐತಿ, ನಾಳೆ ಕುಯ್ತೀವಿ ಅಂದ್ರೆ ಅದು ಬರಬರಿ ಆಗುತ್ತೆ. ಒಂದೇ ದಿನ ಅಷ್ಟು ಕುಯ್ದ್ರೆ ತಿನ್ನೋಕ್ಕೂ ಆಗಲ್ಲ, ಮಕ್ಕಳು ಕತ್ತಿಕ್ಕಿದಂಗೆ ಮತ್ತೆ ಆಮೇಲೆ ತಿನ್ನೋಕ್ಕಾಗಲ್ಲ. ಇವಾಗ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಆಲ್ರೆಡಿ 3 ದಿನ ಆಯಿತು ಕ್ಲೀನ್ ಮಾಡ್ಕೊಳಕತ್ತಿ. ನನಗೆ ಒಂದೇ ದಿನ ಆಗಂಗಿಲ್ಲ, ಹಂಗಾಗಿ ನಾನು ದಿನ ಒಂದೊಂದನ್ನು ಮಾಡ್ಕೊಳತ್ತಿ ನೋಡ್ರಿ. ಇವತ್ತು ನಮ್ಮ ಮನೆಯವ್ರು ಮನೇಲಿ ಇದ್ರಲ್ಲ, ಹಂಗಾಗಿ ಇವೆಲ್ಲ ಸ್ವಲ್ಪ ಬೆಡ್ಡೆಲ್ಲ ಹಿಂದ್ಗಡೆ ಎಲ್ಲ ಸ್ವಲ್ಪ ಸರ್ಸಾಕೋದು ಸ್ವಲ್ಪ ಕಷ್ಟ ಅಲ್ಲ, ಹಂಗಾಗಿ ಸರ್ಸ್ಕೊಡ್ರಿ, ನಾನು ಒಂಚೂರು ಕಸ ಗುಡಿಸ್ಕೊತೀನಿ ಅಂತಂದೆ. ಸರಿ ಅಂತೇಳಿ ಅವರು ಒಂಚೂರು ಹೆಲ್ಪ್ ಮಾಡ್ಕೊಡತ್ತಾರೆ ನೋಡ್ರಿ. ಅದು ಕಿಟಕೀಲಿ ಒಳಗಡೆ ಜರಡಿ ಬೇರೆ ಹಾಕಿದಾರಲ್ಲ, ಅದೊಂಚೂರು ಒಳಗಡೆ ಧೂಳು ಕಟ್ಕೊಂಡಿತ್ತು ಅಂತಂದ್ರೆ ಬೇಗ ಬಿಡಂಗಿಲ್ಲ. ಅದೆಲ್ಲ ತೆಗೆದು ಸ್ವಲ್ಪ ಧೂಳು ತೆಗೆದು ಕೊಟ್ಟರು ಅವರು. ಕೊಟ್ಟಾದಮೇಲೆ ನಾನೆಲ್ಲ ಕಸ ಗುಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಗುಡಿಸ್ಕೊಡ್ತೀನಿ ಬಿಡು ಅಂತಂದ್ರೆ ಅಲ್ಲಿ ಹಲ್ಲಿತ್ತು ನೋಡ್ರಿ, ಮತ್ತೊಂದು ಜಿರಳೆನೂ ಇತ್ತು. ಹಂಗಾಗಿ ನಾನು ಸ್ವಲ್ಪ ಹಿಂದಕ್ಕೆ ಸರ್ಕೊಂಡ್ಬಿಟ್ಟೆ. ನಂಗೆ ಹಲ್ಲಿ ಜಿರಳೆ ಅಂತಂದ್ರೆ ಒಂಥರ ಮೈಯೆಲ್ಲ ಜುಮ್ ಅನ್ನಂಗೆ ಆಗುತ್ತೆ ನೋಡ್ರಿ. ನಂಗೆ ಅದು ಸಿಕ್ಕಾಪಟ್ಟೆ ಹೆದರಿಕೆ. ಏನೋ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಹಲ್ಲಿ ಜಿರಳೆ ಕಂಡ್ರೆ ಅದು ಯಾಕೆ ಅಷ್ಟು ಹೆದರಿಕೆ ಆಗುತ್ತೋ ಗೊತ್ತಿಲ್ಲ. ಎಲ್ಲರ ಥರನೇ ನಾನು, ನಂಗೆ ಅದನ್ನು ಕಂಡ್ರೆ ಒಂಥರ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ದೂರ ಸರ್ಕೊಂಡೆ. ಅವರು ಅದನ್ನು ಸರಿ ಸರಿ ಹಿಂದಕ್ಕೆ ಸರಿ ಅಂತ ಹೇಳ್ಕೇಸಿ ನನ್ನ ಇದು ಮಾಡಿ ಅವರೇ ಒಂದು ಸ್ವಲ್ಪ ಗುಡಿಸಿ ಕೊಡಾಕತ್ತಾರ ಅಲ್ಲಿ. ಅದನ್ನು ಮತ್ತು ಇದನ್ನು ಈ ಥರ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ನೋಡ್ರಿ. ಈ ಕಡೆಗೆ ಹಾಕಿದ್ವಿ ಫಸ್ಟ್ ನಾವು ಬೆಡ್ ಅನ್ನೋದನ್ನು. ಅದಕ್ಕೊಂದು ಸ್ವಲ್ಪ ದಿವಸ ಈ ಕಡೆಗೆ ಹಾಕೋಣ, ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ. ಮತ್ತು ಅದು ಒಂದು ಊಟ ಮಾಡೋಕ್ಕೆ ನಮ್ಗೆ ಕೂರಕ್ಕೆ ಕರೆಕ್ಟಾಗಿ ಜಾಗ ಆಗ್ತಾ ಇರಲಿಲ್ಲ. ಅದಕ್ಕೆ ಈಗ ನಾನು ನಿಂತ್ಕೊಂಡಿದ್ದೀನಿ ನೋಡ್ರಿ, ಅಲ್ಲಿ ಕೂತ್ಕೊಳ್ಳೋಕ್ಕೆ ಕರೆಕ್ಟಾಗಿ ಜಾಗ ಆಗುತ್ತೆ. ಟಿವಿ ನೋಡ್ತಾ ಊಟ ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಈ ಕಡೆಗೆ ಬರ್ತಿತ್ತು, ಅದಕ್ಕೆ ಜಾಗ ಆಗ್ತಿರ್ಲಿಲ್ಲ. ಅದಕ್ಕಂತಲೇ ನಾನು ಈ ಕಡೆಗೆ ಇಡೋಣ ಏನ್ರಿ ಅಂತಂದೆ. ಸರಿ ಇಟ್ಟು ನೋಡೋಣ ಅಂತೇಳಿ ಇಟ್ಟು ನೋಡ್ತಾ ಇದ್ದೀವಿ. ಇದು ಉಯ್ಯಾಲೆ ಬೇರೆ ಐತೆ ನೋಡ್ರಿ. ಇದನ್ನು ಅಂದ್ರೆ ಈಗ ಅಲ್ಲಿ ಬೆಡ್ ಗಿಡ್ಡೆಲ್ಲ ಹಾಕಿದ್ವಿ ಅಂದ್ರೆ ಆಡೋಕ್ಕಾಗುತ್ತೋ ಇಲ್ವೋ, ತಾಗುತ್ತೆ ಏನು ಮಾಡುತ್ತಂತೇಳಿ ಅದಕ್ಕೆ ಕೂತ್ಕೊಂಡು ಆಡಿ ನೋಡತ್ತೀನಿ ನಾನು, ತಾಗತ್ತೇನು ಮಾಡುತ್ತಂತೇಳಿ. ಬಟ್ ತಾಗಂಗಿಲ್ಲ. ಆದ್ರೆ ಬೆಡ್ಡೆಲ್ಲ ಬೆಡ್ ಹಾಕಿದ ಮೇಲೆ ಅದೊಂದು ಈ ಕಡೆ ದಿವಾನ್ ಬರುತ್ತೆ, ಇದು ಬರುತ್ತೆ ನೋಡ್ರಿ. ಅದನ್ನೆಲ್ಲ ಹಾಕಿದ್ವಿ ಅಂದ್ರೆ ಟಚ್ ಆಗುತ್ತೆ, ಆಡೋಕ್ಕಾಗಂಗಿಲ್ಲ, ಸುಮ್ಮನೆ ಕೂತ್ಕೋಬೋದು ಅಷ್ಟೇ. ಬಿಟ್ಟರೆ ಇದನ್ನು ಬೇರೆ ಕಡೆ ಹಾಕೋಣ ಅಂತಂದ್ರೆ ಬೇರೆ ಕಡೆ ಹಾಕೋಕ್ಕೂ ಜಾಗ ಇಲ್ಲ. ಬಾಗ್ಲನ್ನು ತೆಗಿಯೋಕೆ ಹಾಕೋಕ್ಕೆ ಬರುತ್ತಿಲ್ಲ ಅಂತೇಳಿ ನೋಡ್ಕೊಂಡು ನೋಡ್ರಿ, ತೆಗಿಯೋಕೆ ಹಾಕೋಕ್ಕೆ ಬರುತ್ತೆ, ಅದಕ್ಕೇನೋ ಟಚ್ ಆಗಂಗಿಲ್ಲ. ಅದಕ್ಕೆ ಈ ಕಡೆಗೆ ಇರಲಿ, ಒಂದು ಸ್ವಲ್ಪ ದಿವಸ ಚೇಂಜಸ್ ಇರಲಿ ಅಂತೇಳಿ ಒಂದು ಸ್ವಲ್ಪ ಚೇಂಜಸ್ನ ಮಾಡ್ಕೊಳತ್ತೀನಿ. ಚೆನ್ನಾಗಿ ಅನಿಸುತ್ತೆ ನೋಡ್ರಿ. ಅದೇ ಥರ ನೋಡಿದ್ದೆ ನೋಡೋಕ್ಕೆ ಒಂದು ಸ್ವಲ್ಪ ಬೇಜಾರು ಅನ್ನಂಗೆ ಅನ್ಸುತ್ತೆ. ಒಂಚೂರು ಏನರ ಚೇಂಜಸ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಹಾಕಿಲ್ಲ. ಕರೆಕ್ಟಾಗಿ ಹಾಕಿ ಸಟ್ಟಾಯಿತು ಅಂದ್ರೆ ಬಿಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಹೆಂಗೆ ಮುಂಚೆ ಹೆಂಗಿತ್ತು ನೋಡ್ರಿ ಮಾಮೂಲಿ ಅದೇ ಥರನೇ ಬಿಟ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೆ ಅಂತೇಳಿ. ಫ್ರೆಂಡ್ಸ್ ಇವಾಗ ನೋಡಿರಿ, ಇದು ಲುಕ್ ಚೆನ್ನಾಗಂತ ಅನ್ಸುತ್ತೆ, ಬಟ್ ಈ ಕಡೆ ಎಲ್ಲ ಖಾಲಿ ಖಾಲಿ ಅನ್ನಂಗೆ ಅನ್ಸುತ್ತೆ. ಕರೆಕ್ಟ್ ಹಾಕಿತ್ತು ಅದೆಲ್ಲ, ಹೌದಿಲ್ರಿ? ಕರೆಕ್ಟ್ ಹಾಕಿತ್ತು.
ಇನ್ನೊಂದು ತಂದ್ಬಿಡು ಅಂತ.
ಏನು ಅಂತ ಬೆಡ್ಡ ತುಂಬ ನಾ ಎಲ್ಲಿ ಬೇಡ, ನೀನು ನಾ ರೆಡಿನೇ ಅದೀನಿ, ನೀನೇ ಹೊತ್ಕೊಂಡು.
ಸುಮ್ಮನೆ ಏನು ಮಾಡೋಕೆ ಏನು ಮಾಡೋಕೆ ಏನು ಮಾಡೋಕೆ ಅಂತೇಳಿ ನೀವೇ ಇದು ಮಾಡಿದ್ದು. ಇದೆಲ್ಲ ಒಂದು ಕಡೆ ಸೂಟ್ ಆಗುತ್ತೆ, ಕರೆಕ್ಟ್ ಆಗುತ್ತೆ. ಬಟ್ ನೈನಂಗೆ ರೀಲ್ಸ್ ಮಾಡೋಕೆ ಅಡಚಣೆ ಆಗುತ್ತೆ ಅಲ್ಲಿಗೆ, ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಅಡಚಣೆ ಆಗುತ್ತಾ. ಅಲ್ಲಿಗೆ ಆ ಕಿಟಕಿಗೆ ಅಲ್ಲಿಗೆ ಟ್ರೈಪಾಡ್ ಇಟ್ಕೇಶ್ ಅಲ್ಲಿಂದ ಹಿಂಗೆ ಏನಾರ ತೋರ್ಸೋದು ಮಾಡೋದಿದ್ದ ಸೀದಾ ಅಲ್ಲಿಗೆ ಮಾಡ್ತಿದ್ದು ನೋಡಿರಿ ನಾನು. ಅದೊಂಚೂರು ಎರಡು ಥರ ಆಗುತ್ತಾ. ಈ ಕಡೆ ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ. ಮತ್ತು ಬಂದವರೆಲ್ಲ ಇಲ್ಲಿಗೆ ಕುಂತ್ರು ಅಂದ್ರೆ ಸೀದಾ ಅಡುಗೆ ಮನೆ ಡೈರೆಕ್ಟಾಗಿ ಕಾಣಿಸುತ್ತೆ. ಅದೊಂದು ಇಷ್ಟು ನೋಡೋಷ್ಟು ಹೆಂಗೆ ಹೆಂಗಾಗುತ್ತೋ ಗೊತ್ತಿಲ್ಲ. ಈ ಸದ್ಯಕ್ಕಂತೂ ಲುಕ್ ಚೆನ್ನಾಗಿತ್ತು ಅನ್ನಂಗೆ ಅನ್ಸುತ್ತಲ್ವ?
ಹೆಂಗಾರ ಕಾಣಲಿ, ನಾನು ವಾಪಸ್ ಹೇಳಂಗಿಲ್ಲ ಮತ್ತೆ ಅಲ್ಲಿ ಇಡು ಅಂತೇಳಿ.
ಟಿವಿ ಕರೆಕ್ಟಾಗಿ ಕಾಣಿಸುತ್ತೆ ಹಿಂಗೆ.
ಹ್ಞೂ, ಈಗಲೇ ಹೇಳಿದ್ದೀನಿ. ಪೊಲೀಸಿನ ಅದೇ ಬಟ್ಟೆ ಅದ.
ಕತೆ ಹೆಂಗೆ ಮಾಡ್ಬೇಕು? ಅರ್ಮನ್ ಸರ್ಮನ್ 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 ಸಾಕತ್ಬಿಟ್ಟೈತಿ. ಆ ಕಡೆ ಮಾಡಲಿ, ಈ ಕಡೆ ಮಾಡಲಿ, ಆ ಕಡೆ ಮಾಡಲಿ, ಆ ಕಡೆ ಮಾಡಲಿ, ಈ ಕಡೆ ಮಾಡಲಿ, ತಲೆ ಕೆಡಾಕತ್ಬಿಟ್ಟೈತಿ ಈಗ.
ಅಲ್ಲಿ ಹೋಗಿ ಎಲ್ಲಿ ಹೋಗಿ ಕೇಳ್ಕೊಂಬರ್ತೀನಿ, ಒಂದು 11 ರೂಪಾಯಿ ಕೊಡು.
ಇಲ್ಲ, ಅದು ರೀಲ್ಸಿಗೆ ವೀಡಿಯೋಕ್ಕೆ ಎರಡು ಕರೆಕ್ಟ್ ಆಗಿಬಿಟ್ಟಿತ್ತಂದ್ರೆ ಆ ಕಡೆ ಅಲ್ಲಿಗೆ ಫಿಕ್ಸ್ ಮಾಡಿಬಿಡ್ತಿದ್ದೆ. ಅವೆರಡು ಯೋಚನೆ ಬರಾಕತ್ತು ನೋಡಿ ಸದ್ದು. ಫ್ರೆಂಡ್ಸ್, ಇವಾಗ ನೋಡ್ರಿ ಹೆಂಗೆ ಅನಿಸ್ತು ಅಂತೇಳಿ. ಈ ಚೇರನ್ನು ಈ ಕಡೆಗೆ ಹಾಕ್ತೀನಿ, ಬಟ್ ಈ ಸದ್ಯಕ್ಕೆ ಅಲ್ಲೇ ಇರಲಿ ಅಂತೇಳಿ ಆ ಕಡೆ ಬಿಟ್ಟೀನಿ. ಈ ಥರ ಲುಕ್ ಚೇಂಜ್ ಆಯ್ತು ಇವತ್ತು. ಒಂದು ಸ್ವಲ್ಪ ದಿನ ಇರಲಿ, ಒಂದು 3-4 ದಿನ ಇರಲಿ. ಬಟ್ಟೆ ತೊಗೊಂಬಂದು ಹಾಕಿ ನೋಡ್ರಿ ಅಲ್ಲಿ ಹೊರಗಿನ ಒಣ ಹಾಕಿದ ಬಟ್ಟೆನ. ಮತ್ತು ನಾ ಏನಾನ ಬ್ಯಾಗ್ ತಂದು ಅಲ್ಲೇ ಹಾಕ್ಯಾಳ, ಅದನ್ನೊಂಚೂರು ನೀಟ್ ಮಾಡಬೇಕು. ಇಷ್ಟೊತ್ತನ ಆಯಿತು ಕೆಲಸ, ಫುಲ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿರಿ. ಇದನ್ನೂ ಅಷ್ಟೇ, ಟಿವಿ ಇದನ್ನು ರ್ಯಾಕನ್ನು ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಅಂತೂ ಮೊನ್ನೆನೇ ಕ್ಲೀನ್ ಮಾಡಿದ್ದು ನೋಡಿರಿ, ಫುಲ್ ಎಲ್ಲ ಡೀಪ್ ಕ್ಲೀನ್ ಆಗೈತೆ ಅಡುಗೆ ಮನೆ. ಇದೆಲ್ಲ ಫುಲ್ ಟೈಲ್ಸು ತೊಳೆದು ಕೊಟ್ಟರು ನಮ್ಮ ಮನೆಯವರು. ಅಷ್ಟನ್ನು ಫುಲ್ ಎಲ್ಲ ಕ್ಲೀನಾಗಿ ಮಾಡಿ ನೋಡಿರಿ. ಇಷ್ಟನ್ನು ಎಲ್ಲ ಸಿಂಕ್ ಪಂಕ್ ಎಲ್ಲ ಫುಲ್ ಕ್ಲೀನಾಗಿ ಮಾಡಿಟ್ಟಿದ್ದೀನಿ ಇವತ್ತು. ಇನ್ನು ಈಗ ಜಸ್ಟ್ ಇಷ್ಟು ಪಾತ್ರೆ ಇದ್ದು ಇಷ್ಟು ತೊಳೆದಿಟ್ಟಿದ್ದೀನಿ, ಇನ್ನು ಏನೇ ಇಲ್ಲ ನೋಡಿರಿ. ಎಲ್ಲ ಶ್ರಾವಣಕ್ಕೆ ಟೋಟಲಾಗಿ ಮನೆ ಕ್ಲೀನ್ ಆಯಿತು. ರೂಮನ್ನು ಅಷ್ಟೇ ಫುಲ್ ಕ್ಲೀನ್ ಮಾಡಿದ್ದೀನಿ, ಏನೂ ಎಲ್ಲೂ ಏನೂ ಉಳಿಸ್ಕೊಂಡಿಲ್ಲ ನೋಡಿರಿ, ಫುಲ್ ಎಲ್ಲ ಕ್ಲೀನ್ ಆಗೈತಿ. ಇನ್ನೇನಿಲ್ಲ, ನಾಳೆ ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೇನ ಆಲ್ರೆಡಿ ಮೊನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಜೀಡಿ ಎಲ್ಲ ಹೊಡ್ಕೊಂಡಿದ್ದೀನಿ. ಆದರೂ ಇನ್ನೊಂದು ಸತಿ ಒಂದು ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಬಿಟ್ನೆ ಅಂದ್ರೆ ಮುಗೀತು. ಜೀಡಿ ಏನೂ ಇಲ್ಲ, ಆದ್ರೆ ಟೈಲ್ಸ್ ಕಲ್ಲದವಲ್ಲ ಒಳಗಡೆ ಎಲ್ಲ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಬಿಡ್ತೀನಿ. ಒರೆಸ್ಕೊಂಡು ದೇವ್ರ ತಿಕ್ಕಿ ಪೂಜೆ ಮಾಡ್ಕೊಂಬಿಟ್ರೆ ಮುಗಿತೈತೆ ನೋಡಿರಿ. ಕ್ಲೀನಿಂಗ್ ಕೆಲಸ ಅಂತೂ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ನಾಳೆ ಬೆಳಗ್ಗೆ ಅಮಾವಾಸ್ಯೆ, ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಕೆಲಸ ಸ್ವಲ್ಪ ಜಾಸ್ತಿನೇ ಐತಿ, ಬೆಟ್ಟಕ್ಕೆ ಬೇರೆ ಹೋಗ್ಬೇಕು ನೋಡಿರಿ. ಹಾಗಾಗಿ ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching, bye.